ನಮಸ್ಕಾರ ರೀ ಸ್ನೇಹಿತರೆ, ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತೈದರ I P L ಬಂದಾಗುವ ಸಾಧ್ಯತೆಗಳೆಲ್ಲ ಕಂಡು ಬರ್ತಾ ಇದೆ. ನಿನ್ನೆ ನಡೆದಂಥ ಸಿಂಧೂರ್ ಆಪರೇಷನ್ ಒಂದು ಸಕ್ಸಸ್ ಗೊಳಿಸಿದ ಗೊಳಿಸಲಾಗಿದೆ. ನಮ್ಮ ನಮ್ಮ ಭಾರತ ತಂಡದವರು ಪಾಕಿಸ್ತಾನ ಮೇಲೆ ದಾಳಿ ಮಾಡಿದರೆ ಸಿಂಧೂರ್ ಎಂದರೆ ಒಂದು ಅರ್ಥ ಕೂಡ ಇದೆ, ಅದರೂ ಕೂಡ ಒಂದು ಅರ್ಥ ನಿಮ್ಗೆ ಹೇಳ್ತೀವಿ. ಅದರ ಅದ್ರ ಜೊತೆಗೆ I P L ಬಂದಾಗುವ ಕಾರಣ ಬ- ಬಂದು ಕೂತೆ, ಯಾಕೆ ಯುದ್ಧ ಭೀತಿ ನಡೀತಾ ಇದೆ, ಯುದ್ಧ ಆದರೂ ಆಗ್ಬೋದು ಅಂತ ಕೂಡ ಹೇಳ್ತಾ ಇದ್ದಾರೆ. ಯಾವ ರೀತಿಯಾಗಿ ಯುದ್ಧ ಆಗುತ್ತೆ, ಹಾಗೆಯೇ I P L ಯಾಕೆ ಬಂದಾಗುತ್ತೆ ಅಂತ ಕೂಡ ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡಲಿದ್ದೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತಾರೆ, ವಿಡಿಯೋ ಕೊನೆವರೆಗೂ ನೋಡ್ರಿ. ಮೊದಲನೇದಾಗಿ ಯುದ್ಧದ ಭೀತಿ ಪ್ರಾರಂಭ ಮಾಡಿದ್ದು ಇಲ್ಲಿ Pahalgam ನಲ್ಲಿ ನಡೆದಂತ ಒಂದು ದಾಳಿ. ಪಾಕಿಸ್ತಾನ ಭಯೋತ್ಪಾದಕರು ನಮ್ಮ ಭಾರತದ ಭಾರತ ಪ್ರಜೆಗಳ ಮೇಲೆ ದಾಳಿ ಮಾಡಿದ್ರು. ಹುಡುಕಿ ಹುಡುಕಿ ಹೊಸ ಹೊಸ ಯುವಕರನ್ನು, ಹಾಗೆ ಮದುವೆ ಆಗಿ ಒಂದು ತಿಂಗಳು ಎರಡು ತಿಂಗಳು ಆದಂಥ ಯುವಕರನ್ನು ಕೊಂದು ಹಾಕಿದ್ದಾರೆ. ಯಾಕೆ ಯಾಕೆಂದರೆ ಅವರ ಕುಂಕುಮವನ್ನು ಅಳಿಸಿ ಹಾಕಿದ್ದಾರೆ. ಕುಂಕುಮಿಗೆ ಬೆಲೆ ಬಹಳ ಬೆಲೆ ಕೊಡುತ್ತೆ ನಮ್ಮ ಭಾರತ ಅಂತ ಕೂಡ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇವಾಗ ಸಿಂಧೂರ್ ಆಪರೇಷನ್ ಅಂತ ಕೂಡ ಹೆಸರು ಕೊಟ್ಟಿದ್ದಾರೆ. ಇದ್ರೂ ಕೂಡ ಒಂದು ದೊಡ್ಡ ಮಟ್ಟದ ದಾಳಿ ಮಾಡಿದೆ. ಅದರಲ್ಲೂ ಕೂಡ ಒಂದು ಇಪ್ಪತ್ತಾರು ಜನ ಸತ್ತಿದ್ದಾರೆ ಪಾಕಿಸ್ತಾನದವರು. ಈಗಾಗಲೇ ಎರಡು ನೂರಕ್ಕೆ ಹೆಚ್ಚು ಸಾಯ್ತಾರೆ ಅಂತ ಸಂದೇಶ ಕೂಡ ಬರ್ತಾ ಇದೆ. ಅಲ್ಲಿನ ಎಲ್ಲ ಗಾಯಗಳು ಗಾಯಗಳಾಗಿದ್ದಾರೆ, ಆಸ್ಪತ್ರೆ ದಾಖಲು ಕೂಡ ಮಾಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಯುದ್ಧದ ಭೀತಿಯಿಂದ I P L ಎರಡ್ ಸಾವಿರದ ಇಪ್ಪತ್ತೈದರ I P L ಬಂದಾಗುವ ಸಾಧ್ಯತೆಗಳೆಲ್ಲ ಇದೆ. ಯಾಕೆಂದರೆ ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ತು ಇಪ್ಪತ್ತೆರಡರ ಅದೇ ರೀತಿಯಾಗಿ ಆರ್ ಸಿ ಬಿ ತಂಡ ಕೂಡ ಈ ವರ್ಷ ಭರ್ಜರಿಯಾಗಿ ಪ್ರದರ್ಶನ ಕೊಡ್ತಾ ಇದೆ. I P L ಗೆಲ್ತಾರೆ ಅಂತ ಕೂಡ ನಾವು ನಂಬಿದೀವಿ. ಆದರೆ ಯುದ್ಧದ ಭೀತಿಯಿಂದ ಅರ್ಧಕ್ಕೆ ನಿಲ್ಲುವ ಸಾಧ್ಯತೆಗಳೆಲ್ಲ ಕಂಡು ಬರ್ತಾ ಇದೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಬಂದಾಗಲ್ಲ, ಇಲ್ಲಿವರೆಗೂ ಬಿ ಸಿ ಸಿ ಅವರು ಯಾವುದೇ ಒಂದು ನಿರ್ಧಾರ ತೆಗೆದುಕೊಂಡಿಲ್ಲ. ಯುದ್ಧದ ಭೀತಿಯಿಂದ Pahalgam ನಲ್ಲಿ ನಡೆದಂಥ ದಾಳಿ, ಹಾಗೆಯೇ ಸಿಂಧೂರ್ ಆಪರೇಷನ್ ಆದಂಥ ಆದಂಥ ಪಾಕಿಸ್ತಾನ ಮೇಲೆ ದಾಳಿ ಆಯಿತು. ಹಾಗಾಗಿ ನಮ್ಮ ಈಗಾಗಲೇ I P L ಮೇಲೆ ಪ್ರಭಾವ ಬೀರುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಆದರೂ ಕೂಡ ಪರವಾಗಿಲ್ಲ, ಈಗಾಗಲೇ ಬಿ ಸಿ ಸಿ I ಕಡೆಯಿಂದ ಯಾವ ನಿರ್ಧಾರ ಕೈಗೊಂಡಿಲ್ಲ ಇಲ್ಲಿವರೆಗೂ. ನಿರ್ಧಾರ ಕೈಗೊಂಡ್ರು ಕೂಡ ಅರ್ಧಕ್ಕೆ ಬಂದ್ ಮಾಡ್ಬೋದು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೊರೋನಾ ಎಫೆಕ್ಟ್ನಿಂದ ಯು ಎ ಯಲ್ಲಿ ಅರ್ಧ ಪಂದ್ಯಗಳನ್ನೆಲ್ಲ ನಡೆಸಿತ್ತು. ಭಾರತ ಬಿಟ್ಟು ಯು ಎ ನಲ್ಲಿ ಅರ್ಧ ಪಂದ್ಯಗಳನ್ನೆಲ್ಲ ನಡೆಸಿತ್ತು. ಆ ಅರಬ್ಬರ ನಾಡಿನಲ್ಲಿ ಎಲ್ಲ ಪಂದ್ಯ ನಡೆಸಿ ಮುಕ್ತಾಯಗೊಳಿಸಿದ್ರು ಅಲ್ಲಿ ಅರಬ್ಬರ ನಾಡಿ- ನಾಡಿನಲ್ಲಿ ಅಂತ ಕೂಡ ಹೇಳ್ಬೋದು. ಅದೇ ರೀತಿಯಾಗಿ ಇವಾಗೂ ಕೂಡ ಎರಡು ಸಾವಿರದ ಇಪ್ಪತ್ತೈದರ I P L ಅಂದರೆ ಈ ಭಾರತದಲ್ಲಿ ಬಂದಾದರೆ ಯು ಎ ನಲ್ಲಿ ನಡೆಸ್ತಾರೆ. ಇಲ್ಲಿ ಯು ಎ ನಲ್ಲಿ ನಡೆಸುವ ಸಾಧ್ಯತೆಗೆಲ್ಲ ಕಂಡು ಬರ್ತಾ ಇದೆ. ಅರ್ಧಕ್ಕೆ ನಿಲ್ಸಲ್ಲ ಅಂತ ಕೂಡ ನಮ್ಮ ಅಭಿಪ್ರಾಯ ಇದೆ. ಈಗಾಗಲೇ ಯುದ್ಧದ ಭೀತಿಯಿಂದ ಯುದ್ಧದ ಭೀತಿ ನೋಡಿದರೆ, ಇಲ್ಲಿ ಸಿಂಧೂರ್ ಆಪರೇಷನ್ ನೋಡಿದರೆ ಯುದ್ಧ ಆಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಯುದ್ಧ ನಡೀತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಇದು ನಡೆದರೂ ಕೂಡ ಈ ಪಂದ್ಯಗಳೆಲ್ಲ ಯು ಎ ನಲ್ಲಿ ಟ್ರಾನ್ಸ್ಫರ್ಗೊಳಿಸ್ತಾರೆ ಅಂತ ನಂಬಿಕೆ ನಾವು ಇಟ್ಕೊಂಡಿದ್ದೀವಿ. ನಡೆಸಿ ಮತ್ತೆ ಆರ್ ಸಿ ಬಿ ಕಪ್ ಗೆಲ್ತಾರೆ. ಯುದ್ಧದ ಭೀತಿಯಿಂದ ಕೂಡ ಹೊರಗೆ ಬರ್ತಾ ಇದ್ದಾರೆ. ಯುದ್ಧ ನಡೆಯಲ್ಲ ಅಂತ ನಮ್ಮ ಅಭಿಪ್ರಾಯ ಇದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಯುದ್ಧ ನಡೆದರೆ I P L ಎಲ್ಲಿ ನಡೆಸ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೊಂಡ್ರೆ ನಿಮ್ಮ ಮುಂದೆ ಬಾಯ್, ಟೇಕ್ ಕೇರ್.